ನಮ್ಮ ಕೈಯಲ್ಲಿದ್ದಂಥ ಕೆಲವೊಬ್ಬರು ನೌಕರಿಗಳು ಕಳ್ಕೊಂಡು ನಾವು ಏಜೆನ್ಸಿಗಳನ್ನು ಮಾಡ್ಕೊಂಡ್ವಿ. ಇಲ್ಲಿವರೆಗೂ ನಮಗೆ ಯಾವುದೇ ರೀತಿಯಿಂದ ಆದಾಯ ಇಲ್ಲ, ಯಾವುದಿಲ್ಲ. ನಮ್ಮ ಏಜೆನ್ಸಿಗಳು ಒಂದು ಇ ಎಂ ಐ ಕಟ್ಟಲಾರ್ದಂಥ ಪರಿಸ್ಥಿತಿ ನಮಗೆ ಬಂದಿದೆ. ಪ್ರತಿ ಒಂದು ಕಿಲೋಮೀಟರ್ಗೆ ಒಂದು ರೂಪಾಯಿ ಅರವತ್ತು ಪೈಸೆಯಂತೆ ಡೆಲಿವರಿ ಶುಲ್ಕವನ್ನು ಪಡೆದು ಗ್ರಾಮೀಣ ಭಾಗದ ಜನರಿಗೆ ಹಾಗೂ ಸರ್ಕಾರಕ್ಕೆ ಮೋಸ ಮಾಡುತ್ತಿದ್ದಾರೆ. ಯಾರು ಹಳೆ ಡೀಲರ್ಸ್ ಇದನ್ನು ಈ ಟೈಪ್ ಮಾಡ್ತಿದ್ದಾರೆ. ಮೂರನೇದಂದ್ರೆ, ತಕ್ಷಣಕ್ಕೆ ಜಾರಿಗೆ ಬರುವಂತೆ ನಗರ ವಿತರಕರು ತಮ್ಮ ಕಾರ್ಯಕ್ಷೇತ್ರದ ಹದಿನೈದು ಕಿಲೋಮೀಟರ್ ವ್ಯಾಪ್ತಿ ಮೀರಿ ಸಿಲಿಂಡರ್ ವಿತರಿಸುವುದನ್ನು ತಡೆಯುವಂತೆ ಸುತ್ತೋಲೆ ಹೊರಡಿಸುವುದು ಆಗ್ರಹ.
ಎರಡ್ ಸಾವಿರದ ಹದಿನೇಳರಲ್ಲಿ ಒಂದು ನೋಟಿಫಿಕೇಶನ್ ಅನ್ನ ಜಾರಿ ಮಾಡ್ತಾರೆ. ಸರಿಸುಮಾರು ಆಲ್ ಓವರ್ ಇಂಡಿಯಾದಲ್ಲಿ ಸರಿಸುಮಾರು ಒಂದು ಒಂಬತ್ತು ಸಾವಿರ ಒಂಬತ್ತು ಸಾವಿರ ಹೊಸ ಕಮಿಷನ್ ನೇಮಕ ಮಾಡ್ತಾರೆ. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಅದಕ್ಕೆ ಪ್ರಾರಂಭ ನೀಡ್ತಾರೆ. ಮೆಂಬರ್ಸ್ ಅಷ್ಟನ್ನು ರೂರಲ್ ಪ್ರದೇಶದಲ್ಲಿ ಡಿಸ್ಟ್ರಿಬ್ಯೂಷನ್ ಏನ್ ಮಾಡ್ತಾ ಇದ್ದಾರೆ, ಗ್ಯಾಸ್ ಏಜೆನ್ಸಿ ಕಮಿಷನ್ ತಗೋಬೇಕು. ಅದು ಎರಡೆರಡು ಹತ್ರ ಒಂದು ಶೋರೂಮಿಗೂ ತಗೊಳ್ಬೇಕು, ಮತ್ತೊಂದು ಗೋಡನಿಗೂ ಕೂಡ ತಗೊಳ್ಬೇಕಾದಂತ ವಿಚಾರ. ಸೊ ಇಷ್ಟೆಲ್ಲ ಇನ್ವೆಸ್ಟ್ಮೆಂಟ್ಸ್ ನಿಮಗೆ ಕಾಣ್ ಎಲ್ಲರಿಗೂ ಕಣ್ಣಿಗೆ ಕಾಣ್ತಕ್ಕಂಥ ಇನ್ವೆಸ್ಟ್ಮೆಂಟ್ಸ್. ಸೊ ಎರಡ್ ಸಾವಿರದ ಹತ್ತೊಂಬತ್ತು ಬೇರೆ ಬೇರೆ ಉದ್ಯೋಗದಲ್ಲಿರ್ತಕ್ಕಂಥ ಜನರೆಲ್ಲರೂ ಕೂಡ ಈ ತರ ಒಂದು ಆಫರ್ ಸಿಕ್ತು ಅನ್ನೋದಕ್ಕೆ ಸೊ ಅವರೆಲ್ಲರೂ ಅಪ್ಲೈ ಮಾಡ್ಕೊಂಡ್ರು. ಅಪ್ಲೈ ಮಾಡ್ಕೊಂಡು ಇದರಲ್ಲಿ ಮುಖ್ಯವಾಗಿ ಸೇವಾ ಮನೋಧರ್ಮ ಇದ್ದವ್ರು ಮಾತ್ರ ಇಲ್ಲಿ ಬರ್ಲಿಕ್ಕೆ ಸಾಧ್ಯ. ಸೊ ಹಾಗಾಗಿ ಸೇವಾ ಮನೋಧರ್ಮ, ಅದರಲ್ಲೂ ಹಳ್ಳಿ ಕಡೆ ಕೆಲಸ ಮಾಡಬೇಕು, ಆ ತರ ಮನೋಧರ್ಮದಲ್ಲಿ ಇರ್ತಕ್ಕಂಥವ್ರು ತಮ್ಮ ಓನ್ ಬಂಡವಾಳವನ್ನ ಹಾಕಿ ಕೆಲಸ ಮಾಡ್ತಕ್ಕಂಥವ್ರನ್ನ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ತಾರೆ. ಅದನ್ನ ಯಾರನ್ನೇ ಅಪಾಯಿಂಟ್ ಮಾಡ್ಕೋಬೇಕಾದ್ರೂ ಕೂಡ ಪ್ರಾವಿಷನ್ಸ್ ಇರ್ತದೆ. ಸೊ ನಮ್ಮ ಇಂಡಿಯಾದಲ್ಲಿ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಪ್ರಾವಿಷನ್ಸ್ ಇಲ್ದಲೆ, ಆಕ್ಟ್ ಇಲ್ದಲೆ ಏನು ಕೂಡ ಒಂದು ಕೆಲಸ ಕೂಡ ಆಗೋದಿಲ್ಲ. ಹಾಗಾಗಿ unified guidelines unified guidelines for appointment of distributions ಅಂತ ಒಂದು ಬುಕ್ಲೆಟ್ ಇದೆ. ಆ ಆಕ್ಟ್ ಪ್ರಕಾರವಾಗೇನೆ ಎಲ್ಲರನ್ನೂ ಕೂಡ ಇವರು ಅಪಾಯಿಂಟ್. ನಮಗೆ ಈಗ ತೊಂದರೆ ಆಗ್ತಿರೋದೇನಪ್ಪ ಅಂದ್ರೆ, ಎಸ್ಪೆಷಲಿ ಈ ಅರ್ಬನ್ ಏರಿಯಾಸ್, ಅಂದ್ರೆ ಏನ್ ಸಿಟಿ ಏರಿಯಾದಲ್ಲಿ ಇರ್ತಕ್ಕಂಥ ಹಳೆ ಡಿಸ್ಟ್ರಿಬ್ಯೂಟರ್ಸ್. ನಾನು ಅದಕ್ಕೆ ಹಿನ್ನೆಲೆ ಹೇಳಿದೆ ನಾನು ನಿಮಗೆ, ಹಳ್ಳಿಯಲ್ಲಿ ಉಜ್ವಲ ಯೋಜನೆಯನ್ನ ತರಬೇಕು ಅನ್ನೋ ಉದ್ದೇಶಕ್ಕಾಗಿ ಹೊಸದಾಗಿ ಗ್ರಾಮೀಣ ವಿತರಕರನ್ನು ನೇಮಕ ಮಾಡ್ತಾರೆ. ಅದಕ್ಕಿಂತ ಮುಂಚೆ ಬೇಕಾದಷ್ಟು ಜನ ಸಿಟಿ ಏರಿಯಾದಲ್ಲಿ ಇದ್ರು ಡಿಸ್ಟ್ರಿಬ್ಯೂಟರ್ಸ್ಗಳು. ಅವರೆಲ್ಲರೂ ಕೂಡ ತಮ್ಮ ಸ್ವಾರ್ಥತೆಯಿಂದ, ಬಿಸ್ನೆಸ್ಸಿನ ಆಸೆಯಿಂದ ಎಪ್ಪತ್ತು ಎಂಬತ್ತು ನೂರು ಕಿಲೋಮೀಟರ್ ತನಕ ಜರ್ನಿ ಮಾಡ್ಬಿಟ್ಟು ಕೊಟ್ಟಿದ್ದಾರೆ. ಅಲ್ಲಿ ಏನಾಗಿದೆ, ಅಷ್ಟೊಂದು ಜನಕ್ಕೆ ಕೊಡ್ಬೇಕಾರೆ ಅಂತ ಹೇಳಿದ್ರೆ, ಇವ್ರಿಗೆ ಯಾವಾಗ ಇಷ್ಟ ಬರುತ್ತೋ ಅವಾಗ ಹೋಗಿ ಹಳ್ಳಿಯವ್ರಿಗೆ ರೀಚ್ ಮಾಡ್ಸೋದು. ಹಳ್ಳಿಯವ್ರಿಗೆ ರಿಕ್ವೈರ್ಮೆಂಟ್ ಇದ್ದಾಗ ಅವ್ರೇನ್ ರೀಚ್ ಮಾಡ್ಸೋರಲ್ಲ. ಇವರು ಫಿಕ್ಸ್ ಮಾಡ್ಕೊಳ್ತಾರೆ, ನಾನು ತಿಂಗಳಲ್ಲಿ ಒಂದ್ ದಿವಸ ಹೆಂಗ್ ಬರ್ತೀನಿ, ಎರಡು ದಿವಸ ಹೆಂಗ್ ಬರ್ತೀನಿ, ಅವಾಗೇ ನಿಮ್ಗೆ ಬೇಕಾದ್ರೆ ತಗೊಳ್ಳಿ, ಇಲ್ಲಾಂದ್ರೆ ಇಲ್ಲ ಅಂತಂದು ಹಳ್ಳಿಗಳ ಹಳ್ಳಿ ಜನರ ಮೇಲೆ ಹಿಂಗೆ ದೌರ್ಜನ್ಯ ಮಾಡೋ ರೀತಿಯಲ್ಲಿ ಸಪ್ಲೈಯನ್ನು ಮಾಡ್ತಾ ಇದ್ರು. ಯಾವಾಗ ಇವರೆಲ್ಲ ಕಮಿಷನ್ ಆದ್ರೂ, ಆ ಕಮಿಷನ್ ಆದ್ಮೇಲೆ ಆ ಯೂನಿಫೈಡ್ ಗೈಡ್ಲೈನ್ಸ್ ಅಲ್ಲಿ ಇದ್ದಿದ್ದೇನಪ್ಪ ಅಂದ್ರೆ, ಸಿಟಿ ಏರಿಯಾದವರು ಯಾವುದೇ ಕಾರಣಕ್ಕೂ ಸಿಟಿ ಲಿಮಿಟ್ಸ್ ಏನಿದೆ ಅಂದ್ರೆ ನಗರ ಪಾಲಿಕೆ, ಮಹಾನಗರ ಪಾಲಿಕೆ ಇವೆಲ್ಲ ಅವ್ರದ್ದೇನು ಜುರಿಸ್ಡಿಕ್ಷನ್ ಇದೆ, ಅದನ್ನ ಮೀರಿ ಯಾವುದೇ ಕಾರಣಕ್ಕೂ ನೀವು ಸಪ್ಲೈ ಕೊಡೋದಾಗ್ಲಿ, ಬಿಸ್ನೆಸ್ ಮಾಡೋದಾಗ್ಲಿ, ಅಥವಾ ಹೊಸ ಕಸ್ಟಮರ್ಸ್ಗಳನ್ನ ನೀವು ಎನ್ರೋಲ್ ಮಾಡೋದಾಗ್ಲಿ ಮಾಡೋ ಹಾಗಿಲ್ಲ. ಆ ಉದ್ದೇಶ ಅದನ್ನ ಅಲ್ಲಿಯವರೆಗೆ ಸಪ್ಲೈ ಕೊಡ್ಲಿಕ್ಕಾಗಿ ನಾವು ಗ್ರಾಮೀಣ ವಿತರಕರನ್ನು ನೇಮಕ ಮಾಡಿದ್ದೇವೆ. ಹಾಗಾಗಿ ಮಾಡಬೇಕು ಅನ್ನೋದು ಕೂಡ ಹೇಳಿದ್ದಾರೆ. ಸಹಾಯ ಮಾಡೋದಲ್ಲ, ನೀವು ಕಾಪಾಡಬೇಕು. ಆಕ್ಚುಲಿ ಬನ್ನಿ ಅಂತ ಇನ್ವಿಟೇಷನ್ ಕರೆದವ್ರು ನೀವೇ, ಬಹಳ ಟ್ರಾನ್ಸ್ಪರೆಂಟ್ ಆಗಿ ಸೆಲೆಕ್ಷನ್ ಮಾಡಿದೆ, ಅದ್ರ ಬಗ್ಗೆ ಯಾವ ಎರಡು ಮಾತಿಲ್ಲ. ಟ್ರಾನ್ಸ್ಪರೆನ್ಸಿ ಇದೆ ಸೆಲೆಕ್ಷನ್. ಮುಂಚೆ ಇದ್ದಂಗೆ ಎಂ ಪಿ ರೆಕಮೆಂಡೇಶನ್ ತೊಗೊಂಡದೆ, ಅದು ತೊಗೊಂಡದೆ, ಇದು ತೊಗೊಂಡದೆ, ನನಗೆ ಕೊಟ್ಟರು ಏಜೆನ್ಸಿ, ಆ ಥರ ಏನೂ ಇಲ್ಲ. ಫುಲ್ಲಿ ಟ್ರಾನ್ಸ್ಪರೆಂಟ್ ಆಗಿ ಒಳ್ಳೆ ರೀತಿಯಲ್ಲಿ ಅವ್ರು ಅಪಾಯಿಂಟ್ ಮಾಡಿದ್ದಾರೆ. ಅದ್ರ ಪ್ರಕಾರವಾಗಿ ನಿಮ್ಮ ಯೂನಿಫೈಡ್ ಗೈಡ್ಲೈನ್ಸ್ ಪ್ರಕಾರವಾಗಿ ಹದಿನೈದು ಕಿಲೋಮೀಟರ್ ರೇಡಿಯಸ್ ಎಸ್ಪೆಷಲಿ ಅದೊಂದು ಕಂಡೀಷನ್ ಅನ್ನ ನೀವು ಸ್ಟ್ರಿಕ್ಟ್ ಆಗಿ ಇಂಪ್ಲಿಮೆಂಟ್ ಮಾಡಿದ್ರೆ ಅಂತ ಅಷ್ಟು ಹೋರಾಟ ಮಾಡಿದೀವಿ, ಅಷ್ಟು ಅಧಿಕಾರಿಗಳನ್ನ ಭೇಟಿಯಾಗಿದ್ದೀವಿ, ಸಂಬಂಧಪಟ್ಟವ್ರು ಎಲ್ಲರಿಗೂ ಕೂಡ ನಾವು ಲೆಟರ್ಸ್ ಗಳನ್ನ ಕೊಟ್ಟಿದ್ದೀವಿ, ರಿಕ್ವಸಿಷನ್ ಮಾಡಿದ್ದೇವೆ. ಅದೆಲ್ಲದಕ್ಕೂ ಏನ್ ಪರಿಹಾರ ಸಿಕ್ಕಿದೆ ಅಂತ ಹೇಳಿದ್ರೆ, ಯಾರು ಮುಂದ್ಬಿದ್ದು ಹೋಗಿ ಇದನ್ನ ಸರಿಪಡಿಸ್ಬೇಕು ಅಂತ ಹೋಗ್ತಾರಲ್ಲ ಡಿಸ್ಟ್ರಿಬ್ಯೂಟರ್, ಅವರಿಗೆ ಸರಿಸುಮಾರು ನಾಲ್ಕರಿಂದ ಹತ್ತು ಲಕ್ಷದವರೆಗೂ ಅಧಿಕಾರಿಗಳು ದಂಡ ಹಾಕಿದ್ದಾರೆ. ಏನ್ ಕಾರಣಕ್ಕೆ? ಅಲ್ಲಿ ಹುಡುಕಿದ್ರೆ ಏನು ಕಾರಣ ಇಲ್ಲ. ಬೆಳಿಗ್ಗೆ ಆರು ಗಂಟೆ ಬರ್ತಾರೆ, ಏಳು ಗಂಟೆಗೆ ಬರ್ತಾರೆ, ಆರು ಏಳು ಗಂಟೆಗೆ ಬಂದು ನೀವಿಲ್ಲ, ಅವರಿಲ್ಲ, ಇವರಿಲ್ಲ ಅಂತ. ಆರು ಏಳು ಗಂಟೆಗೆ ಯಾವ ಏಜೆನ್ಸಿ ಓಪನ್ ಆಗಿರುತ್ತೆ? ಯಾವ ಕೆಲಸಗಾರ ಬರ್ತಾನೆ ಆರು ಗಂಟೆಗೆ? ಆರು ಏಳು ಗಂಟೆಗೆ ಇವ್ರ ಅಧಿಕಾರಿಗಳು ಬಂದಿದ್ದಾರೆ ಅಂತ ಮೆಸೇಜ್ ಸಿಕ್ಕಿ ಯಾರಿಗಾರು ಕರೆದ್ರೆ ಅಷ್ಟೊತ್ತಿಗೆ ಯೂನಿಫಾರ್ಮ್ ಹಾಕೊಂಡು ಯಾರು ಬರ್ಲಿಕ್ಕೆ ಸಾಧ್ಯ? ಸೊ ಇಂಥ ರೀಸನ್ಸ್ ಗಳನ್ನ ಹುಡುಕಿ ನಾಲ್ಕು ಐದು ಹತ್ತು ಲಕ್ಷ ರೂಪಾಯಿ ತನಕ ಮೊದಲೇ ಬಿಸ್ನೆಸ್ ಇಲ್ಲ.
ಜನ ಐವತ್ತು ಲಕ್ಷದಿಂದ ಒಂದು ಕೋಟಿವರೆಗೂ ಬಂಡವಾಳ ಹಾಕಿ ನಮ್ಮ ಕೆಲಸ ಬಿಟ್ಟು ಬಂದು ಗ್ಯಾಸ್ ಏಜೆನ್ಸಿ ತಗೊಂತೀವಿ ಅಂತೇಳಿ ಬಹಳ ಉತ್ಸಾಹದಿಂದ ಗ್ಯಾಸ್ ಸಿಲಿಂಡರ್ ಸಪ್ಲೈ ಮಾಡಕ್ ಹೋದ್ರೆ ಅಲ್ಲಿ ಗ್ಯಾಸ್ ತಗೊಳ್ತಾ ಇರೋರಾಗಲೇ ಇನ್ನೊಂದು ಏಜೆನ್ಸಿನಲ್ಲಿ ಗ್ಯಾಸ್ ಕನೆಕ್ಷನ್ ತಗೊಂಡಿರ್ತಾರೆ. ಇದನ್ನ ಇದೆಲ್ಲ ಮಾಡಬಾರ್ದು ಅಂತ ನಿಯಮ ಇದ್ರೂ ಅದಾಗಲೇ ನಡೆದೋಗಿರುತ್ತೆ, ನಮ್ಗೆ ಯಾರಿಗೂ ಗೊತ್ತಿರಲ್ಲ. ನಾವ್ ಇದನ್ನ ಪ್ರಶ್ನೆ ಮಾಡಿ ಕೇಳಕ್ ಹೋದ್ರೆ ನಮಗೆ ಪ್ರೆಷರ್ ಮಾಡ್ತಾರೆ. ಅಂದ್ರೆ ಗ್ರಾಮೀಣ ವಿತರಕರು ನಮ್ಮಲ್ಲೆಲ್ಲ ಆ ಈ ಮೊಬೈಲು ಅವೆಲ್ಲ ಸರಿಯಾಗಿ ಸಿಗೋದಿಲ್ಲ, ಹೋಗಿರ್ತಾರೆ, ಓ ಟಿ ಪಿ ಹೇಳಿ ಅಂದ್ರೆ ಹೇಳಲ್ಲ, ನೀವು ಅದನ್ನ ಮಾಡಲ್ಲ ಅಂತ ಹೇಳೋದು. ಜೊತೆಗೆ ನಿಮ್ಮ ಕೆಲವು ಈ ಸಿಲಿಂಡರ್ ಗ್ಯಾಸ್ ಹೊರತುಪಡಿಸಿ ಕೆಲವು ವಸ್ತುಗಳನ್ನ ಆಯಿಲ್ ಮಾರ್ಕೆಟಿಂಗ್ ಕಂಪನಿ ಮಾರುತ್ತೆ. ಮಾರ ಅವು ಮಾರದೇ ಇದ್ರೆ ನಿಮ್ಗೆ ಚೆಕಿಂಗ್ ಕಳಿಸ್ತೀವಿ ಅಂದ್ರೆ ಕ್ಯೂ ಆರ್ ಸಿ ಅಂತ ಇರುತ್ತೆ, ಆ ಕ್ಯೂ ಸಿ ಈ ಕೆಲವು ಕ್ವಿಕ್ ಚೆಕ್ ಇವು ಇರ್ತಾವೆ, ಕೆಲವು ಏಜೆನ್ಸಿ ಇದೆ ಸೆಂಟ್ರಲ್ ಗೌರ್ಮೆಂಟ್.
मधुरं नयनं मधुरं हसितम्।